ಜೀ ಕನ್ನಡ ವಾಹಿನಿಯಲ್ಲಿ ಹೊಸ ಸೀರಿಯಲ್ ಶುರುವಾಗಲಿದೆ. ಅದೇ ಕರ್ಣ ಧಾರಾವಾಹಿ. ಹೊಚ್ಚ ಹೊಸ ಧಾರಾವಾಹಿ ಕರ್ಣ ಪ್ರೋಮೋ ರಿಲೀಸ್ ಆಗಿದೆ. ಕರ್ಣ ಧಾರಾವಾಹಿ ಯಾವಾಗಿನಿಂದ ಶುರುವಾಗಲಿದೆ ಅಂತ ಇನ್ನೂ ಅಧಿಕೃತವಾಗಿ ಅನೌನ್ಸ್ ಆಗಿಲ್ಲ. ಆದರೆ ಕರ್ಣನಿಗೆ ಜಾಗ ಮಾಡಿಕೊಳ್ಳುವ ಸಲುವಾಗಿ ಯಾವ ಸೀರಿಯಲ್ ಎಂಡ್ ಆಗಲಿದೆ ಎಂಬ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತಿದೆ. ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಕನ್ನಡತಿ ಧಾರಾವಾಹಿಯಲ್ಲಿ ಹೀರೋ ಆಗಿ ನಟಿಸಿದವರು ಕಿರಣ್ ರಾಜ್. ಇದೀಗ ಕಿರಣ್ ರಾಜ್ ಜೀ ಕನ್ನಡ ವಾಹಿನಿಯ ಹೊಸ ಸೀರಿಯಲ್ ಕರ್ಣದಲ್ಲಿ ನಾಯಕರಾಗಿ ಅಭಿನಯಿಸುತ್ತಿದ್ದಾರೆ. ಕರ್ಣ ಧಾರಾವಾಹಿಯಲ್ಲಿ ಕಿರಣ್ ರಾಜ್ ಡಾಕ್ಟರ್ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಕರ್ಣ ಧಾರಾವಾಹಿಯಲ್ಲಿ ದೊಡ್ಡ ತಾರೆಯರ ದಂಡೇ ಇದೆ. ಕಿರಣ್ ರಾಜ್ ಜೊತೆಗೆ ನಾಗಾಭರಣ್, ಹಿರಿಯ ನಟಿ ಆಶಾರಾಣಿ, ಒಲವಿನ ನಿಲ್ದಾಣ ಸೀರಿಯಲ್ನಲ್ಲಿ ನಟಿಸಿದ್ದ ವರಲಕ್ಷ್ಮಿ ಶ್ರೀನಿವಾಸ್ ಮತ್ತು ಶ್ಯಾಮ್ ಸಿಮ್ರನ್ ನಟಿಸುತ್ತಿದ್ದಾರೆ. ಒಂದು ಕಾಲದಲ್ಲಿ ಉಮಾಶ್ರೀ ಅಭಿನಯದ ಆರೂರು ಜಗದೀಶ್ ಅವರ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಟಿಆರ್ಪಿ ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನ ಪಡೆಯುತ್ತಿತ್ತು. ಟಿಆರ್ಪಿಯಲ್ಲಿ ದಾಖಲೆ ಮೇಲೆ ದಾಖಲೆ ಬರೆದ ಧಾರಾವಾಹಿ ಪುಟ್ಟಕ್ಕನ ಮಕ್ಕಳು ಆಗಿತ್ತು. ಆದರೆ ಪ್ರಸಾರ ಸಮಯ ಬದಲಾದ ಮೇಲಂತೂ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಟಿಆರ್ಪಿಯಲ್ಲಿ ಕುಸಿತ ಕಾಣುತ್ತಿದೆ. ಸ್ನೇಹ ಪಾತ್ರಧಾರಿ ಸಂಜನಾ ಬುರ್ಲಿ ಸೀರಿಯಲ್ ಬಿಟ್ಟ ಮೇಲೆ ಪುಟ್ಟಕ್ಕನ ಮಕ್ಕಳು ಕತೆ ಎತ್ತೆತ್ತಲೂ ಸಾಗಿದೆ. ಹೀಗಾಗಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಎಂಡ್ ಆಗಬಹುದು ಅಂತ ವೀಕ್ಷಕರು ಲೆಕ್ಕಾಚಾರ ಹಾಕುತ್ತಿದ್ದಾರೆ. ಹಾಗಾದರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಕತೆಗೆ ಫುಲ್ ಸ್ಟಾಪ್ ಬೀಳುತ್ತಾ ಕಾದು ನೋಡಬೇಕಿದೆ. ಬಹುನಿರೀಕ್ಷೆಯೊಂದಿಗೆ ಆರಂಭವಾದ ಧಾರಾವಾಹಿ ಸೀತಾರಾಮ. ವೈಷ್ಣವಿ ಗೌಡ ಹಾಗೂ ಗಗನ್ ಚಿನ್ನಪ್ಪ ಅಭಿನಯದ ಧಾರಾವಾಹಿ. ಆದರೆ ಬರ್ತಾ ಬರ್ತಾ ಯಾಕೋ ಸೀತಾರಾಮ ನೀರಸ ಎನಿಸುತ್ತಿದೆ. ಟಿಆರ್ಪಿಯಲ್ಲೂ ಸೀತಾರಾಮ ಕಮಾಲ್ ಮಾಡುತ್ತಿಲ್ಲ. ಒಳ್ಳೆ ಸ್ಲಾಟ್ ಸಿಕ್ಕಿದ್ದರೂ ಜನರ ಗಮನ ಸೆಳೆಯುವಲ್ಲಿ ಸೀತಾರಾಮ ಹಿಂದೆ ಬೀಳುತ್ತಿದೆ. ಹೀಗಾಗಿ ಸೀತಾರಾಮ ಸೀರಿಯಲ್ ಎಂಡ್ ಆದರೂ ಅಚ್ಚರಿಯಿಲ್ಲ. ಶುರುವಿನಲ್ಲಿ ಭರ್ಜರಿ ಸೌಂಡ್ ಮಾಡಿದ ಧಾರಾವಾಹಿ ಅಮೃತಧಾರೆ. ಟಿಆರ್ಪಿಯಲ್ಲಿ ಅಮೃತಧಾರೆ ರೇಟಿಂಗ್ ಚೆನ್ನಾಗಿದೆ. ಆದರೆ ಇತ್ತೀಚೆಗಷ್ಟೇ ಗೌತಮ್ ದಿವಾನ್ ಎರಡನೇ ಮದುವೆ ಪ್ರಸಂಗ ನಡೆದಿದೆ. ಇದು ಪ್ರೇಕ್ಷಕರಿಗೆ ಅಷ್ಟೊಂದು ಇಷ್ಟವಾಗಿಲ್ಲ. ಅಮೃತಧಾರೆ ಸೀರಿಯಲ್ನ ಹೊಸ ತಿರುವಿನ ಬಗ್ಗೆ ಪ್ರೇಕ್ಷಕರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಸದ್ಯಕ್ಕೆ ಅಮೃತಧಾರೆ ಧಾರಾವಾಹಿಯ ಕತೆ ಮುಗಿಯುವ ಸಾಧ್ಯತೆ ತೀರಾ ಕಡಿಮೆ ಇದೆ. ಹಾಗಾದರೆ ಕರ್ಣ ಸೀರಿಯಲ್ಗಾಗಿ ಯಾವ ಸೀರಿಯಲ್ ಮುಕ್ತಾಯವಾಗುತ್ತೋ ಅಥವಾ ಯಾವ ಧಾರಾವಾಹಿಯ ಪ್ರಸಾರ ಸಮಯ ಬದಲಾಗುತ್ತೋ ಕಾದು ನೋಡಬೇಕಿದೆ. ನಿಮ್ಮ ಪ್ರಕಾರ ಯಾವ ಧಾರಾವಾಹಿ ಮುಗಿಯುತ್ತೆ ಅಂತ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.